Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಪ್ರಿಯರೇ, ಶಿಲುಬೆಯ ಪ್ರೀತಿ, ಶಿಲುಬೆಯ ಪ್ರೇಮ ಮಹೋನ್ನತವಾದುದು, ಉತ್ಕೃಷ್ಟವಾದುದು. ಆ ಪ್ರೀತಿಗಿಂತ ಮಿಗಿಲಾದುದು ಈ ಲೋಕದಲ್ಲಿ ಯಾವ ಪ್ರೀತಿನೂ ಇಲ್ಲ. ಆ ಪ್ರೀತಿಯಿಂದಲೇ ನಾವು ಬೇರೆ ಎಲ್ಲ ಸಂಬಂಧಗಳನ್ನು ಅದರ ಮೂಲಕ ಪಡೆದುಕೊಳ್ಳುವಾಗ ಅದೊಂದು ತ್ರಿಕೋನದ ರೀತಿಯಲ್ಲಿ, ಒಂದು ಟ್ರಯಾಂಗಲ್ ರೀತಿಯಲ್ಲಿ ನಾವು ನಮ್ಮ ಯೇಸುವಿನ ಸಂಬಂಧ, ಯೇಸುವಿನ ಸಂಬಂಧದಿಂದ ಉಳಿದ ಸಂಬಂಧಗಳು ನಾವು ಗಟ್ಟಿ ಮಾಡುವಾಗ, ಆ ಸಂಬಂಧದಿಂದ ಪ- ನಾವು ಎಲ್ಲ ಸಂಬಂಧಗಳನ್ನು ಅಭಿಷೇಕದೊಂದಿಗೆ, ಆಶೀರ್ವಾದದೊಂದಿಗೆ ಪಡೆದುಕೊಳ್ಳುವಾಗ ಪ್ರಿಯರೇ, ಎಲ್ಲವೂ ಸರಿಯಾಗಿರ್ತದೆ. ಅದು ಯಾವತ್ತೂ ನಿರಂತರವಾಗಿರ್ತದೆ. ತಂದೆ ತಾಯಿಯ ಸಂಬಂಧ ಇರ್ಬೋದು, ದಂಪ್ ದಂಪತಿಗಳ ಸಂಬಂಧ ಇರ್ಬೋದು, ಮಕ್ಕಳ ಸಂಬಂಧ ಇರ್ಬೋದು, ಬೇರೆ ಸಹೋದರ ಸಹೋದರಿಯ ಸಂಬಂಧ ಇರ್ಬೋದು, ಸ್ನೇಹಿತರಿರ್ಬೋದು, ಯಾವುದೇ ಸಂಬಂಧಗಳಿರಲಿ, ಯೇಸುವಿನಿಂದ ಅದನ್ನು ಯೇಸುವಿನ ಯೇಸುವಿನ ಶಿಲುಬೆಯಿಂದ ನಾವು ಪಡ್ಕೊಳ್ಳುವಾಗ ಅದು ನಿರಂತರವಾಗಿರ್ತದೆ. ಅದು ನಮಗೆ ಸಮಾಧಾನವನ್ನು ತರ್ತದೆ, ಶಾಂತಿಯನ್ನು ನೀಡ್ತದೆ. ಯಾವಾಗಲೂ ಅದು ಆ, ಒಂದು ನೆಲೆಯೂರ್ತದೆ, ಬಿಗಿಯಾಗಿರ್ತದೆ. ಫೆವಿಕ್ವಿಕ್ ಹಾಕಿ ಬಿಗಿ ಮಾಡಿದಾಗೆ, ಗಟ್ಟಿ ಮಾಡಿದಾಗೆ. ಆಗ ಎಲ್ಲ ಸಂಬಂಧಗಳನ್ನು ನಾವು ಯೇಸುವಿನ ಕರಗಳಿಂದ ಸ್ವೀಕರಿಸುವ. ಎಲ್ಲವೂ ಆಶೀರ್ವಾದಮಯವಾಗಲಿ, ಎಲ್ಲ ಕೇಡುಗಳು ಬಿಟ್ಟು ಹೋಗಲಿ, ಎಲ್ಲ ದ್ವೇಷ ಅಸೂಯೆಗಳ ಶಕ್ತಿ ಬಿಟ್ಟು ಹೋಗಲಿ, ಎಲ್ಲ ಕೆಟ್ಟದುಗಳು ಮನಸ್ತಾಪಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ, ಕೊರತೆಗಳು, ಬಲಹೀನತೆಗಳು, ರೋಗ ಬಾಧೆಗಳು, ಸಾಲದ ಬಾಧೆ, ಇಕ್ಕಟ್ಟಿನ ಪರಿಸ್ಥಿತಿ, ನಿಂದೆ, ಅಪಮಾನ, ಟೆನ್ಷನ್ಸ್ ಎಲ್ಲವೂ ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಿ ಯೇಸುವಿನ ಆಶೀರ್ವಾದವನ್ನು ಪಡೆಯುವ ಅಂತ ಹೇಳಿ ಆಶಿಸುವ ನಿಮ್ಮ ಸಹೋದರಿ Manjula Joy Prolifer.